ಸಿಂಧನೂರು ಜವಳಗೇರ ನಾಡಗೌಡರ ಹೆಚ್ಚುವರಿ ಭೂಮಿ ಹಂಚಿಕೆಗಾಗಿ ಸಿಪಿಐ ರೆಡ್ ಸ್ಟಾರ್ ಹಾಗೂ ಕರ್ನಾಟಕ ರೈತ ಸಂಘ ಎಐಕೆಕೆಎಸ್ ನೇತೃತ್ವದಲ್ಲಿ ಸಿಂಧನೂರಿನಲ್ಲಿ ನಡೆದಿದ್ದ ಭೂ ಸಂಘರ್ಷದ ಭೂಹೀನರ ಎಪ್ಪತ್ತನೇ ದಿನದ ಅನಿರ್ದಿಷ್ಟ ಹಗಲು ರಾತ್ರಿ ಹೋರಾಟ ಮಾಡ್ತಿದ್ದಂಥ ಎಪ್ಪತ್ತೊಂದು ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ನಾಡಗೌಡ ಹಾಗೂ ಭೂಹೀನರ ನಡುವೆ ನಡೆದಿದ್ದ ಜಟಾಪಟಿಯಲ್ಲಿ ಉಚ್ಚ ನ್ಯಾಯಾಲಯದ ಯಥಾಸ್ಥಿತಿಗೆ ತರುವಂತೆ ತಹಶೀಲ್ದಾರರಿಗೆ ತಿಳಿಸಿದ ಹಿನ್ನೆಲೆಯಲ್ಲಿ ಭೂಮಿಗಾಗಿ ಹೋರಾಟ ಮಾಡ್ತಿದ್ದ ಮಹಿಳೆಯರು ಹಾಗೂ ಪುರುಷರನ್ನ ಸಿಂಧನೂರು ಗ್ರಾಮೀಣ ಪೊಲೀಸ್ ಠಾಣೆಗೆ ತರಲಾಗಿದೆ. ಬಂಧನಕ್ಕೊಳಗಾದವರು ಎಂ ಗಂಗಾಧರ, ಮಾಬುಸಾಬ ಬೆಳ್ಳಟ್ಟಿ, ಹನುಮಂತ ಗೋಡ್ಯಾಳ, ಮುತಿಯಪ್ಪ, ಎಚ್ಆರ್ ಹೊಸಮನಿ, ಹುಲುಗಪ್ಪ, ಕರಿಯಪ್ಪ, ಎಂ ಮಲ್ಲೇಶ್, ಜಗದೀಶ್ವರಿ, ಪರಶುರಾಮ, ದರಗಯ್ಯ, ಮಾನಪ್ಪ, ಮಲ್ಲಮ್ಮ, ಶಂಕರಪ್ಪ, ಈರಮ್ಮ, ಚೈತ್ರ, ದಾವಲ್ಸಾಬ, ಅಪ್ಪಣ್ಣ, ಹುಸೇನಬಿ, ತಿಮ್ಮಣ್ಣ, ಮೈಬುಸಾಬ, ಹನುಮಂತ, ಲಕ್ಷ್ಮೀ, ದುರ್ಗಣ್ಣ, ಹನುಮಂತ, ರೇಣುಕಮ್ಮ, ಸುಮಲತಾ, ಪ್ರಕಾಶ, ರುಕ್ಮಿಣಮ್ಮ, ಕಲ್ಲಮ್ಮ, ಬಿಬಿ ಫಾತಿಮಾ, ಸಂಗಮ್ಮ, ನೂರ್ಜಹಾನ್ ಬೇಗಂ, ಮಾಬುಸಾಬ ಬೆಳ್ಳಟ್ಟಿ, ಹುಲಿಗೆಮ್ಮ, ಅಂಬಮ್ಮ, ಬಸಾಪುರ, ಪಂಪಮ್ಮ ಇನ್ನಿತರರು ಬಂಧಿತರಾಗಿದ್ದಾರೆ. ಯಂಕೋಬನಾಯಕ ಭೂತಲದಿನ್ನಿ, N K S T V four, Sindhanur.
ಆಮೇಲೆ ಕೊಡ್ತಾರೆ ಬಿಡ್ರಿ, ಸಾಕು ಬಸ್. ವಿಡಿಯೋ ಕೊಡ್ತೀವಿ ಬಿಡ್ರಿ.